ಯಾವ ರೋಡ್ ಅಂತ ಗೊತ್ತಾಯ್ತಾ? ಇದು ಒಂದು ಸತಿ JC ರೋಡಿಗೆ ಬಂದರೆ ಗಾಯ್ಸ್ ಆಫರ್ ಇರ್ಬೋದು, ಇಲ್ದೇನೇನೂ ಇರ್ಬೋದು, ಬಟ್ ದುಡ್ಡು ಮಾತ್ರ ಖರ್ಚಾಗಿ ಆಗುತ್ತೆ. ಹಲೋ ಗಾಯ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಆ್ಯಕ್ಚುಲಿ ಪ್ಲ್ಯಾನ್ ಏನು ಮಾಡಿದ್ದೀನಿ ಅಂದರೆ, ಈ ವೀಕ್ ಆಫರ್ ನಡೀತಾ ಇದೆ ಗೊತ್ತಾ, ಬೈಕ್ ವರ್ಲ್ಡ್ಸಲ್ಲಿ. ಅಲ್ಲಿ ಸ್ವಲ್ಪ ಬೈಕಿಗೆ ಆ್ಯಕ್ಸಸರೀಸ್ ಬೈ ಮಾಡೋದಿದೆ, ಮತ್ತು ಇದು ಕ್ರ್ಯಾಶ್ ಗಾರ್ಡ್ದೊಂದು ಇದು ಉದ್ರೋಗಿತ್ತು, ಅದೊಂದು ಹಾಕ್ಸ್ಕೋಬೇಕು. ಅದಕ್ಕೆ ಇವಾಗ ಹೊರಟಿದ್ದೀನಿ. ಆ್ಯಕ್ಚುಲಿ ಈಗ ಇನ್ನೂ ಮಾಗಡಿ ರೋಡ್ ಸುಂಕದಕಟ್ಟೆ ಎಷ್ಟೊತ್ತಾಗುತ್ತೋ ನೋಡೋಣ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಆಫರ್ ಎಲ್ಲ. ಸುಂಕದಕಟ್ಟೆಯಲ್ಲೇ ಇದ್ದಿದ್ದು ಹಾಸ್ಟೆಲ್ಲು, ಇಲ್ಲಿಂದ ಕಾಲೇಜ್ಗೆ KR ಸರ್ಕಲ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ವಿ ಅವಾಗ. ನೀವು ಅಷ್ಟೇ ಗಾಯ್ಸ್, ಗಾಡಿಗಳಿಗೆಲ್ಲ ಏನಾದರೂ ಮಾಡಿಫಿಕೇಷನ್ ಮಾಡಿಸೋದಾದರೆ, ಆಕ್ಸೆಸರೀಸ್ ಹಾಕ್ಸೋದಾದರೆ JC road prepare ಮಾಡಿ. ಯಾಕೆಂದರೆ ಕಡಿಮೆ ರೇಟಿಗೆ ಸಿಗ್ತಾಯಿದೆ, ಈಗ ಆಫರ್ ಇದೆ ಈ 1 ವೀಕು. ಏನಾರ ತೊಗೊಳ್ಳೋ ಪ್ಲ್ಯಾನ್ ಇದ್ದರೆ ಬಂದು ತೊಗೊಳ್ಳಿ. ಟಾಪ್ ಬಾಕ್ಸ್ ಎಲ್ಲ ಕಡಿಮೆ ರೇಟ್ ಇದೆ, ಕ್ರ್ಯಾಶ್ ಕಾರ್ಡೆಲ್ಲ ಕಡಿಮೆ ರೇಟ್ ಇದೆ, mobile holders, Bluetooth, jacket, helmet, everything ಬೈಕಿಗೆ ಏನೇನು ಬೇಕು ಎಲ್ಲ ಸಿಗುತ್ತೆ ಅಲ್ಲಿ. ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ರಜಾ ಇತ್ತಲ್ಲ ಹೇಗಿದ್ರೆ ಇವತ್ತು ಸ್ಯಾಟರ್ಡೆ. ಬಟ್ ಅಲ್ಲಿಂದ ಬಿಸಿಲು ಗುರು ಆಲ್ರೆಡಿ, ಅದೇ ಪ್ರಾಬ್ಲಮ್, ಬಿಸಿಲೇ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಗೈಸ್. ಇಲ್ಲಿಂದ ಎಕ್ಸಾಕ್ಟಾಗಿ 12 ಕಿಲೋಮೀಟ್ರ್ ಇದೆ ಬೈಕ್ ವರ್ಲ್ಡ್ಗೆ. ಆ ಗಾಡಿಯಲ್ಲಿ ಒಬ್ಬೊಬ್ರು ಹೆಲ್ಮೆಟ್ ಹಾಕೋದೇ ಕಷ್ಟ ಗಾಯ್ಸ್. ಇಲ್ಲಿ ನೋಡಿ 3 ಜನ ಹೋಗ್ತಿದ್ದಾರೆ, ರಾಂಗ್ ಆ್ಯಕ್ಚುಲಿ, ಬಟ್ ರೂಲ್ಸ್ನ ಫಾಲೋ ಮಾಡ್ತಿದ್ದಾರೆ. ಏನು ಹೇಳಿ, ಹೆಲ್ಮೆಟ್ ಹಾಕ್ಕೊಂಡು. ಗ್ರೇಟ್ ಅಲ್ವಾ? ಹೊಸ ಗಾಡಿ ಅನ್ಸುತ್ತೆ, ನಂಬರ್ ಪ್ಲೇಟೇ ಕಾಣಿಸ್ತಾ ಇಲ್ಲ, ಬಟ್ ಮೂವರು ಹೆಲ್ಮೆಟ್ ಹಾಕಿದ್ದಾರೆ. ಅದು ಗಾಯ್ಸ್ ಇಂಪಾರ್ಟೆನ್ಸ್ ಅಂದರೆ ಸೂಪರ್ ಅದ. ಸ್ಯಾಟರ್ಡೆ ಅನ್ನೋಣ ಗಾಯ್ಸ್, ಮೈಸೂರು ರೋಡ್ ಎಷ್ಟು ಟ್ರಾಫಿಕ್ ಇದೆ ನೋಡಿ. ಹೆಂಗೆ ಗಾಡಿ ಓಡಿಸೋದು ಹೇಳಿ, ಇಷ್ಟೊಂದು ಬಿಸಿಲಾದ್ರೆ. ಹೆಂಗೋ ರೈಡಿಂಗ್ ಜಾಕೆಟ್ ಹಾಕೊಂಡ್ ಬಂದಿಲ್ಲ, ಸ್ವಲ್ಪ ಬಚಾವಾದೆ ಅಂದ್ಕೊಳ್ಳಿ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ. ಈಗ ನೀನ್ ಬರ್ತಾ ಇದೆಯಲ್ಲ, ಇನ್ ಸುರು ನಮ್ ಸಮಸ್ಯೆ.
ಯಾಕಕ್ಕ ಹಂಗಂತ್ಯಾ?
ಮತ್ತೆ ಇನ್ನೇನು?
ಏನು?
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ರಾಜ.
ಬೇಡ್ರಕ್ಕ ಹಂಗೆ ಗ್ರೀನ್ ಐತೆ ಬರ್ತೀರಾ, ಗಾಡಿ ಯಾವಾಗ ಗುದ್ದದಾಗ ಅನುಭವಿಸ್ತೀರಾ. ಯಾವಾಗ ಅರ್ಥ ಮಾಡ್ಕೊಂತೀರೋ ಯಾವಾಗ ತಿಳ್ಕೊತೀರೋ ಗೊತ್ತಿಲ್ಲ. ಗಲ್ಲಿ ಗಲ್ಲಿ ಒಳಗೆಲ್ಲ ಹೋಗ್ತಾ ಇದೆ ನಮ್ಮ ಗಾಡಿ, ಇಲ್ಲಿ ನೋಡಿ. ಅವರೆಲ್ಲ ಕಸದಲ್ಲೇ ರಸ ತೆಗಿತಾರೆ ಗೈಸ್,
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಯಾವುದು ವೇಸ್ಟ್ ಆಗಲ್ಲ ಇಲ್ಲಿ. ಫೈನಲಿ ರೀಚ್ಡ್. ವೀರ ಎಲ್ಲೋನ್ ಕೇಳೋನ್ ನೀರಪ್ಪ. ಹಲೋ, ಎಲ್ಲಮ್ಮ? ಇಲ್ಲೇ ಬಂದೆ Bike World. ಇಲ್ಲಿಗೆ ರೀಚ್ ಆದೆ ಇವಾಗ ತಾನೆ, ಇನ್ನೂ ಟಿಫನ್ ಮಾಡಿಲ್ಲಲೇ. ಎಲ್ಲಿದ್ಯಾ? ಎಲ್ಲಿದ್ಯಾ? ಈ ಕಾಮಿಡಿ ಮಾಡ್ಬಿಡಲೇ ಲೇ, ಕರೆಕ್ಟಾಗಿ ಹೇಳಲ್ಲ. ಸರಿ ಆಯ್ತು ಬಾರಪ್ಪ.
A few moments later.
ಎಲ್ಲಿ ನೋಡಿದ್ರೆ ಜನ ಅಂದರೆ ಜನ ಗುರು. ಏನು ಇಷ್ಟೊಂದು ಜನ ಇದ್ರೆ ಹೆಂಗೆ ಎಲ್ರಿ ಐಟಮ್ ತಗೊಳ್ಳೋದು? ಒಳಗೆ ಹೋಗೋದು ಕಷ್ಟ, ಆಚೆಗೆ ಬರೋದು ಕಷ್ಟ. ನೋಡಿ ಒಳಗಡೆ ಎಲ್ಲ ಎಷ್ಟೆಲ್ಲ ಐಟಮ್ಸ್ ಇಟ್ಟಿದ್ದಾರೆ ಅಂತ ಹೇಳಿ. ತುಂಬ ಐಟಮ್ಸ್ ಇದೆ ಗಾಯ್ಸ್, ತುಂಬ ಕಲೆಕ್ಟಿವ್ಸ್ ಇದೆ. ಏನಾದರೂ ತಗೋಬೋದು, ಎಲ್ಲ ಕಡಿಮೆ ರೇಟು. ಮಿಸ್ ಮಾಡದೆ ಬನ್ನಿ, ಬೇಗ ಬೇಗ ಬಂದು ಬೇಕಾಗಿರೋದನ್ನೆಲ್ಲ ತಗೋಬಿಡಿ. ಅದೇ ಥರ ನನ್ನ ಗಾಡಿಗೂ ಕೂಡ ಟಾಪ್ ಬಾಕ್ಸ್ ಸಿಕ್ಕೇ ಬಿಡ್ತು ಗುರು. ಇದೇನು ಗುರು ಇಷ್ಟು ಕಡಿಮೆ ರೇಟಿಗೆ? ಹೌದು, ಕೇವಲ 5000ಗೆ ಅಲ್ಯೂಮಿನಿಯಂ ಟಾಪ್ ಬಾಕ್ಸ್ ಸಿಕ್ಕಿದೆ ನೋಡಿ. ಈಗ ಹಾಕಿಸ್ತಾ ಇದ್ದೀನಿ, ಫಿಟ್ಟಿಂಗ್ ಕೂಡ ಆಯಿತು. ಹಾಗೆ ಕ್ರ್ಯಾಶ್ ಕಾರ್ಡ್ದೊಂದು ಫಿಟ್ಟಿಂಗ್ ಉದ್ರೋಗಿತ್ತು, ಅದು ಕೂಡ ಸಿಕ್ತು. ಓವರ್ ಆಲ್ ಓಕೆ, ಏನೇನು ಅಂದ್ಕೊಂಡಿದ್ದೆ ತಗೋಬೇಕು ಅಂತ ಅಷ್ಟು ತಗೊಂಡಾಯ್ತು. ನೀವು ಅಷ್ಟೇ ಗೈಸ್, ಬೇಗ ಬೇಗ ಬಂದು ಏನು ಬೇಕು ಎಲ್ಲ ತಗೋಬಿಡಿ. ಈಗ ಆನಾಯ್ತು ಬ್ರೋ, ಬನ್ನಿ ಬ್ರೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಓಕೆ ಬ್ರೋ, ಕಾಲ್ ಮಾಡಿ ಬ್ರೋ, ಹೋಗೋಣ. ವೀರ ಮ್ಯಾಪ್ ಹಾಕ್ಬಿಡು. ಈಗ ಎಲ್ಲಿಗೆ ಹೇಳು, ಯಾವ ರೂಟ್ ಹೇಳು, ಯಾವ ರೂಟಲ್ಲಿ ಹೋಗೋಣ?
ಮೆಜೆಸ್ಟಿಕ್ಕು ಹೇಳ್ದೆ ತಾನೇ ಇಲ್ಲಿ ಹಾಕೋದು ಬೇಡ ಕಂಡ, ತೆಗಿಯೋಕ್ಕಾಗಲ್ಲ ಅಂತ. ಎಲ್ಲೋ ಮಾತು ಕೇಳ್ತೀಯ ನನ್ನ ಮಾತು ಲೇ. ನನ್ನ ಹಿಂದೆ ಬರ್ತೀಯಾ? ಯಾವಾಗಲೂ ಹಿಂದೆ ಹೋಗಿದ್ದೆ ಆಯ್ತಲ್ಲ ಲೇ, ಮುಂದೆ ಬಾ ಅಂದ್ರು. ಆಯಿತು ಗಾಯ್ಸ್, ಬೈಕ್ ವರ್ಲ್ಡಲ್ಲಿ ಕೆಲಸ ಮುಗೀತು ಸದ್ಯಕ್ಕೆ. ಆ್ಯಕ್ಚುಲಿ ಒಂದು ಬ್ಲೂಟೂತು ಹಾಕಿಸ್ಬೇಕಿತ್ತು. ಅವ್ರು 1000 ರುಪೀಸ್ ಆಫರ್ ಬ್ಲೂಟೂತ್ ಐತೆ, ಬಟ್ ಸೌಂಡ್ ಅಷ್ಟಕ್ಕಷ್ಟೇ ಚೆನ್ನಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ತಗೊಳ್ಳಿಲ್ಲ. ನೋಡೋಣ, ಒಂದು ಆನ್ಲೈನಲ್ಲೇ ಬ್ಲೂಟೂತ್ ಆರ್ಡ್ರ್ ಮಾಡ್ಕೊಂಡ್ರಾಗುತ್ತೆ. ಅದು ಬಿಟ್ಟರೆ ಒಂದು ಟಾಪ್ ಬಾಕ್ಸು, ಅದೇ ನಿಮ್ಗೆ ಆವಾಗ ಆಲ್ರೆಡಿ ಹೇಳಿದ್ನಲ್ಲ, ಇದೊಂದು ಇವು ಉದ್ರೋಗ್ಬಿಟ್ಟಿದೆ ಅಂತೇಳಿ, ಅದೊಂದು ಸಿಕ್ತು. ಆ್ಯಕ್ಚುಲಿ ಅದಕ್ಕೂ 200 ರುಪೀಸ್ ಆಯಿತು, ಅದೊಂದು ಹಾಕ್ಸಿದ್ದು. ಅದು ಬಿಟ್ಟರೆ ಒಂದು ನಂಬರ್ ಪ್ಲೇಟ್ ಒಂದು ಗಾರ್ಡ್ ತೊಗೊಂಡ. ಓವರಾಲು ಒಂದು 5.5ರಿಂದ 5,500 ಆಯಿತು ಗೈಸ್. ಇಷ್ಟೆಲ್ಲ ತೊಗೊಂಡಿದ್ದಾಯಿತು ಇಲ್ಲಿ ಈ ಸತಿ ಆಫರಲ್ಲಿ. ಇನ್ನೊಂದೇನೆಂದರೆ, ನೀವು ಟಾಪ್ ಬಾಕ್ಸ್ ಏನಾರ ತೊಗೊಳ್ಳೇಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ ಮುಂದೆ ತೊಗೊಳ್ಳೋಣ ಅಂದ್ಕೊಳೋದಕ್ಕಿಂತ ಇವಾಗಲೇ ಒಂದು ಸ್ವಲ್ಪ ಯಾರ್ತನಾದರೂ ದುಡ್ಡಾದರೆ ಕಲೆಕ್ಟ್ ಮಾಡ್ಕೊಂಬಿಟ್ಟು ತೊಗೊಬಿಡಿ. ಆಮೇಲೆ ದುಡ್ಡು ಜಾಸ್ತಿನೇ ಇರುತ್ತೆ ಅದಕ್ಕೆ ಯಾವಾಗಲೂ. ಅದೊಂದು ಹೇಳ್ತೀನಿ, ಯಾಕೆಂದರೆ ಕಡಿಮೆಗೆ ಸಿಕ್ಕಿದೆ ಅಲ್ಯೂಮಿನಿಯಂ ಟಾಪ್ ಬಾಕ್ಸು ಮತ್ತು ಇನ್ನೊಂದು ABS top box ಅಂತ, ಎರಡು ಸೇಮ್ ಇದೆ, ಸ್ವಲ್ಪ ಮೆಟಲ್ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿದ್ರು ಅವರು. ಅದು ಬಿಟ್ಟರೆ ಓವರಾಲ್ ಓಕೆ. ಒಂದು ಸತಿ JC ರೋಡಿಗೆ ಬಂದರೆ ಗಾಯ್ಸ್, ಆಫರ್ ಇರ್ಬೋದು, ಇಲ್ದಲೇ ಇರ್ಬೋದು, ಬಟ್ ದುಡ್ಡು ಮಾತ್ರ ಖರ್ಚಾಗಿ ಆಗುತ್ತೆ. ಫ್ರೆಂಡ್ ಹತ್ರ ಇಸ್ಕೊಂಡು ಬಂದ್ಬಿಟ್ಟು ಟಾಪ್ ಬಾಕ್ಸ್ ತೊಗೊಂಡೆ ಆ್ಯಕ್ಚುಲಿ, ಯಾಕೆಂದರೆ ಯಾವಾಗಿಂದ್ರೂ ತೊಗೊಳ್ಳೇಬೇಕು. ನಾರ್ಮಲ್ ಬ್ಯಾಗ್ ಹಾಕ್ಕೊಂಡು ಊರಿಗೆ ಹೋಗ್ಬೋದು, ಲಗೇಜೆಲ್ಲ ಕ್ಯಾರಿ ಮಾಡುವಾಗ ಬ್ಯಾಕ್ ಪೇನ್ ಬರುತ್ತೆ. ಸೊ ಹಂಗಾಗೇ ಇದ್ರೆ ಇರಲಿ ಒಂದು ಅಂತೇಳಿ ಸಾಲ ಮಾಡ್ಬಿಟ್ಟು 5,000ನ ಎತ್ಕೊಂಡಿದ್ದಾಯಿತು. ಏಯ್ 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 ಯಪ್ಪ, ಒದ್ಗಿದ್ದಿ ಕಣಪ್ಪ ಸ್ವಾಮಿ, ಹಸು ಒದ್ಬಿಟ್ರೆ ಎಲ್ಲೋಗಿ ಬಿದ್ದಿರ್ತೀರೋ ಏನೋ. ಯಾವ ರೋಡ್ ಅಂತ ಗೊತ್ತಾಯ್ತಾ ಇದು? ಆ್ಯಕ್ಚುಲಿ ಈ ರೋಡು ಚಿರಪರಿಚಿತ ಗಾಯ್ಸ್ ನಮಗೆ, ಯಾಕೆಂದರೆ ನಾವು ಇವನು ಇಲ್ಲೇ ಟೋಲ್ ಗೇಟಲ್ಲೇ ಓದಿದ್ದು, ಆದರೆ ಇಬ್ಬರು ಒಂದೇ ಹಾಸ್ಟ್ಲು. ಸುಂಕದಕಟ್ಟೆಯಿಂದ ಓಡಾಡ್ತಾ ಇದ್ವಿ. ಬೆಳಗ್ಗೆ ಹೇಳಿದ್ನಲ್ಲ ಸುಂಕದಕಟ್ಟೆಯಲ್ಲಿ ಹಾಸ್ಟ್ಲ್ ಇತ್ತು ಅಂತೇಳಿ, ಸರಿ ಅದೇ ಹಂಗಾಗಿ ಈ ರೋಡ್ ಚಿರಪರಿಚಿತ ಆಗ್ಬಿಟ್ಟೈತೆ ಅವಾಗಂತೂ ನಮಗೆ. ಇದೆಲ್ಲ ಮಾಗಡಿ ರೋಡ, ಇಲ್ಲಿಂದ ಸ್ಟಾರ್ಟ್ ಮಾಗಡಿ ರೋಡ್ ಆ್ಯಕ್ಚುಲಿ.
ನೋಡಿ ಗಾಯ್ಸ್, ಇದೇ theatre Veeresh. Mister and Mrs ರಾಮಾಚಾರಿಲಿ ಬರುತ್ತೆ ಗೊತ್ತಾ? ಯಾಕೆ ಗುರು ಹಿಂಗೆ ಬಂದರು? ಬಸ್ ಕಡೆಯಿಂದ ಬಂತು ಗುರು? BMTC ಸುಮ್ಮನೆ ನುಗ್ಬಿಟ್ಟವನಪ್ಪ. ಅಲ್ಲೇನು ಸಿಗ್ನಲ್ಲು ಹಾಕಿಲ್ಲ, ಏನೂ ಹಾಕಿಲ್ಲ. ಹಾಂ, ದೇವರು ಊಷ್ಟು ಎದ್ದೋಯ್ತದು ಕಾಲೆಲ್ಲ ಬಿಸಿಗೆ. ಅಯ್ಯಪ್ಪ, ಎಷ್ಟಪ್ಪ ಬಿಸಿ ಇದೆ ಅಂದರೆ, ಈ ನಮ್ಮ ಗಾಡಿಗಳು ಇಷ್ಟೊಂದು ಬಿಸಿ ಅಂದರೆ ದೊಡ್ಡ ದೊಡ್ಡ ಸೂಪರ್ ಬೈಕ್ಸ್ ಎಲ್ಲ ಹೆಂಗೆ ಕತೆ ಏನು ಅವ್ರದ್ದು? ಹೆಂಗೆ ಓಡಿಸ್ತಾರೆ ಗಾಡಿಗಳನ್ನೆಲ್ಲ? ಏನು ಸ್ಪೀಡಾಗಿ ಹೋಗ್ಬಿಟ್ಟು ಅಲ್ಲಿ ನಿಲ್ಸೋದಕ್ಕೆ ಹೋಗ್ತಾವನೆ. ನಡಿಲ್ಲ, ಬಿತ್ತು ಸಿಗ್ನಲ್ಲು. ಹಾಂ, ಇಷ್ಟು ಕತೆ ಆಯ್ತು ಇವತ್ತದು. ಅದೇ ಗಾಯ್ಸ್ ಹೇಳ್ದಂಗೆ ಹೋಗ್ಬಿಟ್ಟು ಬೇಗ ಬೇಗ ಏನು ಬೇಕೆಲ್ಲ ಬೈಕಿಗೆ ಬೇಕಾಗಿರೋ ಎಲ್ಲ ತಗೋಬಿಡಿ. ಹೆಲ್ಮೆಟ್ ಆಫರ್ ಇದೆ, ರೈಡಿಂಗ್ ಜಾಕೆಟ್ಸ್ ಆಫರ್ ಇದೆ, ಗ್ಲೌಸ್ ಇದೆ, ಕೀ ಬಂಚಸ್ ಎಲ್ಲ 10 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ ಗಾಯ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ತಲುಪ್ತವೆ. ಸಿಗೋಣ ಗಾಯ್ಸ್ ಇನ್ನೊಂದು ವಿಡಿಯೋದಲ್ಲಿ. Take care, bye bye.